ಬೈಲಿಕಾಲು ಪೊಲೀಸ್ ಠಾಣೆ ಲಿಮಿಟ್ಸ್ನಲ್ಲಿ ಇವತ್ತು ಆರ್ ಎಸ್ ಎಸ್ನ ಒಂದು ಕಾರ್ಯಕ್ರಮ ನಡೀತಾ ಇತ್ತು. ಆ ಕಾರ್ಯಕ್ರಮಕ್ಕೆ ಇವತ್ತು ಕಾಂಗ್ರೆಸ್ ಕಾರ್ಯಕರ್ತರು ಬಂದು ತಡೆಯನ್ನ ಕೊಟ್ಟಿರುವಂಥದ್ದು. ಸ್ಥಳಕ್ಕೆ ಈಗಾಗಲೇ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಆಗಿರುವಂಥ ನಲ್ಪಾಡ್ ಅವರಿದ್ದಾರೆ, ಅವ್ರ ಜೊತೆ ನಾನು ಮಾತಾಡ್ತಾ ಹೋಗ್ತೀನಿ. ಸರ್, ಇವತ್ತು ಆರ್ ಎಸ್ ಎಸ್ ಕಾರ್ಯಕ್ರಮ ಐದು ಗಂಟೆಗೆ ಇಲ್ಲಿ ಆಯೋಜನೆ ಆಗುತ್ತೆ. ಇವತ್ತು ಆ ಕಾರ್ಯಕ್ರಮಕ್ಕೆ ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ತಡೆಯನ್ನು ಕೊಟ್ಟಿರುವಂಥದ್ದು ಏನು ಕಾರಣ?
ನೋಡಿ, ಗೆಜೆಟ್ ನೋಟಿಫಿಕೇಶನ್ ಆಗಿರೋದು ಪ್ರತಿಯೊಬ್ಬರಿಗೆ, ಕರ್ನಾಟಕದ ಎಲ್ಲ ಜನತೆಗೆ. ಆರ್ ಎಸ್ ಎಸ್ಗೆ ಮಾತ್ರ ಇಲ್ಲ ಅಂತ ಯಾವುದೇ ಕಾನೂನು ಇಲ್ಲ. ಈ ಸ್ಥಳೀಯ ಶಾಸಕರು ಬಿ ಜೆ ಪಿ ಶಾಸಕರು ಇರೋದ್ರಿಂದ A E A W ಮೇಲೆ ಪ್ರಭಾವ ಸಾಧಿಸಿ ಅವರನ್ನ ಇಲ್ಲಿ ಕಾರ್ಯಕ್ರಮಕ್ಕೆ ಪರ್ಮಿಷನ್ ಕೊಡಂಗೆ ಮಾಡಿದ್ದಾರೆ. ಇವಾಗ ಜಸ್ಟ್ ನನಗೆ ಬಂದಿರೋ ಮಾಹಿತಿ ಪ್ರಕಾರ ಅದನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಆರ್ಡ್ರನ್ನು ಕ್ಯಾನ್ಸಲ್ ಮಾಡಿ ಇವಾಗ ಇದನ್ನೆಲ್ಲ ತೆಗೆದಾಕಕ್ಕೆ ಕೇಳಿದ್ದಾರೆ. ಏನು ಸರ್ಕಾರ ಒಂದು ಆರ್ಡ್ರನ್ನು ಪಾಸ್ ಮಾಡುತ್ತೆ, ಅದು ಪ್ರತಿಯೊಬ್ಬರಿಗೂ ಪಾಲನೆ ಆಗಬೇಕು. ಬರೀ ಒಂದು ಸಂಸ್ಥೆಗೆ ಆಗಲ್ಲ ಅನ್ನೋದು ನಿಜ ಅಲ್ಲ. ಗೆಜೆಟ್ ನೋಟಿಫಿಕೇಶನ್ ಆಗಿರೋದೇನು, ಇಂಥ ಗ್ರೌಂಡ್ಗಳನ್ನ ಯೂಸ್ ಮಾಡಬಾರ್ದು, ಸರ್ಕಾರಿ ಜಾಗ ಜಾಗಗಳನ್ನ ಅದನ್ನು ಆಗದೆ ಇರೋಂಗೆ ಮಾಡೋಕ್ಕೆ ಮಾಡ್ತಾರೆ.
ಸರ್, ಈ ಚುನಾವಣೆ ಸಂದರ್ಭದಲ್ಲಿ ಆರ್ ಎಸ್ ಎಸ್ ಕಾರ್ಯಕ್ರಮ ಈ ಥರ ಪ್ರೈವೇಟ್ ಗ್ರೌಂಡಲ್ಲಿ ಮಾಡುವಂಥದ್ದು, ಗೌರ್ಮೆಂಟ್ ಗ್ರೌಂಡಲ್ಲಿ ಮಾಡುವಂಥ ಅವಶ್ಯಕತೆ
ಯಾವುದೇ ಥರ ಅವಶ್ಯಕತೆ ಇರಲಿಲ್ಲ. ಹಬ್ಬದ ದಿನ ಹಬ್ಬ ಆಚರಣೆ ಮಾಡೋದು ಬಿಟ್ಟು ಇಂಥ ಪಬ್ಲಿಕ್ ಪ್ರೋಗ್ರಾಮ್ ಮಾಡಿ ಎಲೆಕ್ಷನ್ ಸಮಯದಲ್ಲಿ ಒಂದು ಕನ್ಫ್ಯೂಷನ್ ಕ್ರಿಯೇಟ್ ಮಾಡೋದು ಒಳ್ಳೇದಲ್ಲ. ಈ ಬೆಳವಣಿಗೆಯನ್ನು ನಿಲ್ಲಿಸಬೇಕು ಅಂತ ಕೇಳ್ಕೊಳ್ತೀವಿ.
ಸರ್, ಈಗಾಗಲೇ ಸಾಕಷ್ಟು ಜನರು ಕೂಡ ಈಗಾಗಲೇ ಆರ್ ಎಸ್ ಎಸ್ನ ಮುಖಂಡರುಗಳು ಕೂಡ ಒಳಗಡೆ ಇದ್ದಾರೆ. ಅವರು ಕೂಡ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಳ್ತಾರೆ. ಆದರೆ ಅಧಿಕಾರಿಗಳು ಇನ್ನೂವರೆಗಾಗಲೂ ಈ ಸ್ಥಳಕ್ಕೆ ಭೇಟಿ ಕೊಟ್ಟಿಲ್ಲ. ಬರೀ ಕಾಂಗ್ರೆಸ್ ಕಾರ್ಯಕರ್ತರು ಭೇಟಿ ಕೊಟ್ಟು ಇಲ್ಲಿ ಸ್ಥಳೀಯವಾಗಿ ಪ್ರೋಗ್ರಾಮ್ ಅನ್ನ ನಿಲ್ಲಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒತ್ತಡವನ್ನು ಹೇರುವಂಥದ್ದು ಈಗಾಗಲೇ ಪೊಲೀಸರು ಕೂಡ ಮಾಹಿತಿಯನ್ನು ಕೊಟ್ಟ ಬಳಿಕ ಪೊಲೀಸರು ಬಂದು ಇಲ್ಲಿ ನಿಯಂತ್ರಣ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಆದರೆ ಅಧಿಕೃತವಾಗಿ ಎಲ್ಲಿ ನಿಲ್ಲಿಸಿದ್ದೀವಿ ಅಂತ ಇಲ್ಲಿವರೆಗಾಗಿ ಹೇಳಿಲ್ಲ.
ಇನ್ನು ಸ್ವಲ್ಪ ಬರುತ್ತೆ. ಇವಾಗ ನಾನು ಮಾತಾಡಿದ್ದೀನಿ ಎ ಡಬ್ಲ್ಯೂ ಹತ್ರ, ಎ ಇ ಹತ್ರ, ಅವ್ರು ಅದು ಆರ್ಡ್ರನ್ನು ಪಾಸ್ ಮಾಡ್ತಾ ಇದ್ದಾರೆ. ಅದು ನಿಮ್ಮ ಮುಂದೆ.
ಇದಿಷ್ಟು ಏನು ಕಾಂಗ್ರೆಸ್ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಆಗಿರುವಂಥ ನಲ್ಪಾಡ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಗಿರಿ ಜೊತೆ Basavaraj Kumar, B T V, Bengaluru.
ಈರಣ್ಣ.